ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಉಡೇವ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊಣಗಿಲಕಟ್ಟೆ ಗ್ರಾಮದಲ್ಲಿ ಆಕಳು, ಎಮ್ಮೆ, ಕುರಿ, ಆಡು ಸೇರಿದಂತೆ ವಿವಿಧ ಸಾಕು ಪ್ರಾಣಿಗಳು ಸಾವಿರಾರು ಸಂಖ್ಯೆಯಲ್ಲಿದ್ದು ಅನೇಕ ರೈತರಿಗೆ ಜೀವನಾಧಾರವಾಗಿವೆ. ಈ ಗ್ರಾಮದ ಆಸುಪಾಸಿನಲ್ಲಿರುವ ಕೆರೆಕಟ್ಟೆಗಳು ವರ್ಷದಲ್ಲಿ ಮೂರರಿಂದ ನಾಲ್ಕು ತಿಂಗಳುಗಳಷ್ಟು ಜಾನುವಾರುಗಳಿಗೆ ಸಾಕಾಗುವಷ್ಟು ನೀರು ಲಭ್ಯವಾಗುವ ಕಾರಣ ಉಡೇವ ಗ್ರಾಮ ಪಂಚಾಯಿತಿ ವತಿಯಿಂದ ಗ್ರಾಮದ ಆಯ್ದ ಭಾಗಗಳಲ್ಲಿ ದನಗಳ ಕುಡಿಯುವ ನೀರಿನ ತೊಟ್ಟಿಗಳನ್ನು ನಿರ್ಮಾಣ ಮಾಡಿರೋದ್ರಿಂದ ಸಾಕು ಪ್ರಾಣಿಗಳಿಗೆ ಅನುಕೂಲವಾಗಿದ್ದು, ಗ್ರಾಮದ ಕೇಂದ್ರ ಸ್ಥಳವಾಗಿರುವ ಬಸ್ ನಿಲ್ದಾಣದ ಪಕ್ಕದಲ್ಲಿ ಒಂದು ದನ ಕುಡಿಯುವ ನೀರಿನ ತೊಟ್ಟಿ ಇದ್ದು, ಈ ತೊಟ್ಟಿಗೆ ನೀರನ್ನು ತುಂಬಿಸದೇ ಇರೋದ್ರಿಂದ ಬಾಯಾರಿಕೆ ತಣಿಸಿಕೊಳ್ಳಲು ಬರುವ ಜಾನುವಾರುಗಳಿಗೆ ತೊಂದರೆಯಾಗಿದೆ ಅಂತ ಗ್ರಾಮಸ್ಥ ಎನ್ ಚಿದಾನಂದ ಮೂರ್ತಿ ಮತ್ತು ಇನ್ನಿತರರು ಆರೋಪಿಸಿದ್ದಾರೆ. ಇನ್ನು ಗೊಣಗಿಲಕಟ್ಟೆ ಗ್ರಾಮದ ಬಸ್ ನಿಲ್ದಾಣದ ಬಳಿಯಲ್ಲಿ ಉಡೇವ ಗ್ರಾಮ ಪಂಚಾಯಿತಿ ವತಿಯಿಂದ ನಿರ್ಮಿಸಿರುವ ದನ ಕುಡಿಯುವ ನೀರಿನ ತೊಟ್ಟಿಗೆ ನೀರು ತುಂಬಿಸಬಾರದೆಂದು ಕೆಲವರು ತಿಳಿಸಿರುವ ಕಾರಣ ನೀರು ತುಂಬಿಸೋದನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದ್ದು, ತೊಟ್ಟಿಯಲ್ಲಿ ಉಳಿದ ನೀರು ಹಾಳಾಗಿರುವುದು ತಮ್ಮ ಗಮನಕ್ಕೆ ಬಂದಿದ್ದು, ತಕ್ಷಣವೇ ಸ್ಥಳ ಪರಿಶೀಲನೆ ಮಾಡಿ ಗ್ರಾಮಸ್ಥರ ಅಭಿಪ್ರಾಯಕ್ಕೆ ತಕ್ಕಂತೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಭಾರತಿ ಸಿ ರಾಜಪ್ಪ, ಅಧ್ಯಕ್ಷ, ಉಡೇವ ಗ್ರಾಮ ಪಂಚಾಯಿತಿಯವರು ತಿಳಿಸಿದ್ದಾರೆ. Pradeep H E, N K S T V four, Tarikere.